Episode 134. ಶೃತಿ ಮಡ್ಲಲ್ಲಿ ಮಗುವಾದ್ಲು ನಿತ್ಯ. ಶರತ್ ರೂಮಿಗೆ ಬಂದ. ನಿತ್ಯ ಅವನಿಗೆ ಬೆನ್ ಮಾಡಿ ಹಿಯರಿಂಗ್ ಹಾಕೊಳ್ತಾ ಇದ್ಲು. ಶರತ್, ಪಾರಿಜಾತ, ನಾನೇ ನಿನ್ನ ರಾಹುಲ್ ಮನೆಗೆ ಬಿಟ್ಟು ಹೋಗ್ತೀನಿ, ದಾಮು ಜೊತೆ ಏನು ಹೋಗೋದು ಬೇಡ ಅಂದ. ನಿತ್ಯ ಅವನ ಕಡೆ ನೋಡದೆ, ಏನೂ ಬೇಕಾಗಿಲ್ಲ, ಸುಮ್ಮನೆ ತೊಂದರೆ ತಗೋಬೇಡಿ, ನೀವು ಕಾಲೇಜ್ ಹೋಗ್ತಿದ್ದೀರಾ, ನಿಮ್ಮ ಪಾಡಿಗೆ ನೀವು ಹೋಗಿ ಬನ್ನಿ ಅಂದ್ಲು. ಶರತ್, ಈ ರಾಕ್ಷಸಿ ಒಂದ್ಸಲ ಕೋಪ ಮಾಡಿಕೊಂಡ್ರೆ ಸಮಾಧಾನ ಮಾಡೋದು ತುಂಬ ಕಷ್ಟ, ಉಫ್ ಅಂದ್ಕೊಂಡು ನನ್ನ ಫೋನ್ ಎಲ್ಲಿಟ್ಟೆ ಅಂತ ಹುಡುಕ್ತಾ ಇದ್ದ. ನಿತ್ಯ ಟೇಬಲ್ ಮೇಲಿದ್ದ ಅವನ ಫೋನ್ ತೊಗೊಂಡು ಅವನಿಗೆ ಕೊಡೋಕೆ ಅವನತ್ತ ತಿರುಗಿದ್ಲು. ಅವನ ಮುಖ ನೋಡ್ತಿದ್ದಂತೆ ನಿತ್ಯ ಬಿದ್ದು ಬಿದ್ದು ನಗೋಕೆ ಶುರು ಮಾಡಿದ್ಲು. ಶರತ್ ಇದ್ದಕ್ಕಿದ್ದ ಹಾಗೆ ಇವಳಿಗೇನಾಯಿತು ಅಂತ ಅವಳನ್ನೇ ನೋಡ್ತಾ ಇದ್ದ. ನಿತ್ಯ ನಗ್ತಲೇ, ನೀವಿವಾಗ ಕಾಲೇಜ್ ಹೋಗ್ತಿದ್ದೀರಾ ಅಂದ್ಲು. ಶರತ್, ಹೌದು, ಯಾಕೆ? ನಿತ್ಯ ಇನ್ನಷ್ಟು ನಗು ಜೋರು ಮಾಡಿ, ಈ ಅವತಾರದಲ್ಲಿ ಕಾಲೇಜ್ ಹೋಗ್ತೀರಾ ಅಂದ್ಲು. ಶರತ್, ಈ ಅವತಾರನಾ? ಏನು ಅವತಾರ? ಏನಾಗಿದೆ? ಹೌದು, ನೀನು ಯಾಕೆ ಹೀಗೆ ನಗ್ತಾ ಇದೆಯಾ ಅಂದ. ನಿತ್ಯ ನಗ್ತಲೇ ಅವನ ಫೋನ್ನ ಫ್ರಂಟ್ ಕ್ಯಾಮ್ರಾ ಓಪನ್ ಮಾಡಿ ಅವನ ಮುಖನ ಅವನಿಗೆ ತೋರಿಸಿ, ಏನ್ರಿ ನಿಮ್ಮ ಅವಸ್ಥೆ, ಯಾವ ಬ್ರ್ಯಾಂಡ್ ಮೇಕಪ್ ಇದು ಅಂತ ನಗ್ತಾಳೆ. ಶರತ್, ಓ ಶಟ್, ಹೇಗಾಯ್ತಿದು ಅಂತ ನೆನಪಿಸ್ಕೊಂಡು, ಇದು ಪುಟಾಣಿ ಚಿರು ಕೆಲಸ, ಅವನೇ ಮಾಡಿದ್ದು, ಸಚ್ ಅ ಕ್ರೇಜಿ ಗಾಯ್ ಅಂದ್ಕೊಂಡು ತಾನು ನಗ್ತಾನೆ. ನಿತ್ಯ ಸರಿಯಾಗೇ ಮಾಡಿದಾನೆ ಅಂತ ನಗ್ತಾಳೆ. ಶರತ್ ಮನಸ್ಸಲ್ಲಿ, ಅಬ್ಬಾ ನನ್ನ ರಾಕ್ಷಸಿ ಈಗಲಾದರೂ ನಗ್ತಿದ್ದಾಳಲ್ಲ, thank you ಪುಟಾಣಿ, ನೀನು ಮಾಡಿದ ಈ ಕೆಲಸದಿಂದ ನನ್ನ ಪಾರಿಜಾತ ನಗೋ ಹಾಗಾಯಿತು ಅಂತ ನಿಂತಿದ್ದ. ನಿತ್ಯ ನಗ್ತಾ, ಇನ್ನೂ ಏನು ನೋಡ್ತಾ ನಿಂತಿದ್ದೀರಾ ಸರ್, ಹೋಗಿ ನಿಮ್ಮ ಮುಖ ತೊಳ್ಕೊಂಡು ಆಮೇಲೆ ಹೊರಡಿ ಅಂದ್ಲು. ಶರತ್, ಹೋಗ್ತೀನಿ, ಅದಕ್ಕೂ ಮುಂಚೆ thank you ಅಂದ. ನಿತ್ಯ, thanks ಯಾಕೆ? ಓ, ನಿಮ್ಮ ಮೇಕಪ್ ತೋರಿಸಿದ್ಕಾ ಅಂದ್ಲು. ಶರತ್, ಅಲ್ಲ, ನನ್ನ ಮೇಲೆ ಕೋಪ ಕಡಿಮೆ ಆಗಿ ನನ್ನ ಜೊತೆ ಮಾತಾಡಿದ್ದಕ್ಕೆ ಅಂದ. ನಿತ್ಯ ನಗೋ ನಿಲ್ಲಿಸಿ, ಆಗೇನೂ ಇಲ್ಲ, ನಿಮ್ಮ ಮೇಲೇನೂ ಕೋಪ ಕಡಿಮೆ ಆಗಲ್ಲ, ಸುಮ್ಮನೆ ಹೋಗಿ, ನಾನು ರಾಹುಲ್ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ ಅಂದ್ಲು. ಶರತ್ ಬೇಜಾರು ಮಾಡ್ಕೊಂಡ ಹಾಗೆ ವಾಶ್ರೂಮ್ ಕಡೆ ಹೊರಟ. ನಿತ್ಯ ಹಾಗೆ ನಿಂತಿದ್ಲು. ಶರತ್ ಹಿಂದೆಯಿಂದ ಮತ್ತೆ ಬಂದು ಅವಳ ಕೆನ್ನೆಗೆ ಮುತ್ತಿಟ್ಟು thank you ಅಂತ ಹೇಳಿ ವಾಶ್ರೂಮ್ಗೆ ಓಡ್ದ. ನಿತ್ಯ ಮತ್ತೆ ಉರ್ಕೊಂಡು ಯೂ ಅಂತ ಕೋಪ ಮಾಡಿಕೊಂಡು ಅಲ್ಲಿಂದ ಹೋದ್ಲು. ಕಾಲಿಂಗ್ ಬೆಲ್ ಆಗಿದ್ದು ಕೇಳಿ ನೆಲ ಒರೆಸ್ತಾ ಇದ್ದ ಗೀತಮ್ಮ ಯಾರೋ ಬೆಲ್ ಮಾಡ್ತಿದ್ದಾರೆ ಅಂದ್ಕೊಂಡು ಹೋಗಿ ಡೋರ್ ಓಪನ್ ಮಾಡಿ ನೋಡಿ ಖುಷಿಯಿಂದ, ಓ ನಿತ್ಯ ಬಾಮ್ಮ, ಚೆನ್ನಾಗಿದೀಯಮ್ಮ ಅಂದರು. ನಿತ್ಯ, ನಾನು ಚೆನ್ನಾಗಿದ್ದೀನಿ ಗೀತಮ್ಮ, ನೀವು ಹೇಗಿದ್ದೀರಾ ಅಂದ್ಲು. ಗೀತಮ್ಮ, ನಾನು ಚೆನ್ನಾಗಿದ್ದೀನಿ ಕಣಮ್ಮ, ಶ್ರುತಿಯಮ್ಮ ನಿತ್ಯ ಬಂದಿದ್ದಾಳೆ ನೋಡಿ ಅಂದರು.
ಏನು ಒಬ್ಳೇ ಬಂದ್ರಾ, ಶರತ್ ಅಪ್ಪ ಅವರು ಬಂದಿಲ್ವಾ ಅಂದರು. ನಿತ್ಯ, ಅವ್ರಿಗೆ ಕಾಲೇಜ್ ಇತ್ತು ಗೀತಮ್ಮ, ಅದಕ್ಕೆ ಅವ್ರು ಬಂದಿಲ್ಲ, ನಾನೊಬ್ಳೇ ಬಂದೆ ಅಂದ್ಲು. ಶ್ರುತಿ ಖುಷಿಯಿಂದ ಕಣ್ತುಂಬಿಕೊಂಡು ಓಡ್ ಬಂದು ತಪ್ಕೊಂಡ್ಲು. ಹೇಗಿದ್ಯಾ ನಿತ್ಯ, ಮದುವೆ ಆದಮೇಲೆ ನನ್ನ ಮರ್ತೇ ಬಿಟ್ಟೆ ಅಲ್ವಾ ಅಂದ್ಲು. ನಿತ್ಯ ಅವಳಿಂದ ಬಿಡಿಸ್ಕೊಂಡು ಅವಳ ಕಣ್ಣೊರೆಸಿ, ಮರ್ತಿದ್ರೆ ಇಲ್ಲಿ ತನಕ ಬರ್ತಾ ಇದ್ನ ಶ್ರುತಿ ಅಂದ್ಲು. ಶ್ರುತಿ, ಸರಿ ಬಾ, ನಿನ್ನ ಜೊತೆ ತುಂಬ ಮಾತಾಡಬೇಕು ಗೀತಮ್ಮ, ಕುಡಿಯೋಕೇನಾದರೂ ತೊಗೊಂಡು ಬನ್ನಿ, ನಾವು ರೂಮ್ನಲ್ಲಿರ್ತೀವಿ ಅಂದ್ಲು. ಗೀತಮ್ಮ, ಸರಿ ಅಮ್ಮ ಅಂತ ಅಡುಗೆ ಮನೆಗೆ ಹೋದರು. ಶ್ರುತಿ ನಿತ್ಯನ ರೂಮ್ಗೆ ಕರ್ಕೊಂಡು ಹೋದ್ಲು. ನಿತ್ಯ, ಏನು ಶ್ರುತಿ, ಮನೇಲಿ ಯಾರೂ ಇಲ್ಲ ಅನ್ಸುತ್ತೆ, ರಾಹುಲ್ ಅಣ್ಣ ಎಲ್ಲಿ ಅಂದ್ಲು. ಶ್ರುತಿ, ರಾಹುಲ್ ಏನೋ ಬಿಸ್ನೆಸ್ ಮೀಟಿಂಗ್ ಇದೆ ಅಂತ ಮಡಿಕೇರಿಗೆ ಹೋಗಿದ್ದಾರೆ, ಬರೋದು 2 ದಿನ ಆಗುತ್ತಂತೆ. ಇನ್ನು ಅತ್ತೆ ಮಾವ ಈಗಷ್ಟೇ ಟೆಂಪಲ್ಗೆ ಹೋದರು, ಇನ್ನು ನಾನು ಗೀತಮ್ಮ ಇಬ್ಬರೇ ಇದ್ದೀವಿ ಅಂದ್ಲು. ನಿತ್ಯ, ಏನು ರಾಹುಲ್ ಅಣ್ಣ ಬರೋದು ಇನ್ನೂ 2 ದಿನ ಆಗುತ್ತಾ ಅಂತ ಡಲ್ಲಾಗಿ ಕೇಳಿದ್ಲು. ಶ್ರುತಿ ನಿತ್ಯಗಲ್ಲ ಹಿಡಿದು ತನ್ನತ್ತ ತಿರುಗಿಸಿ, ಏನಾಯಿತು ನಿತ್ಯ, ಯಾಕೆ ಡಲ್ಲಾಗಿದ್ಯಾ, ಮದುವೆ ಆದರೂ ಈ ಬೇಜಾರು ಸಂಕಟ ನಿನ್ನನ್ನು ಬಿಡಲಿಲ್ವಾ ಅಂದ್ಲು. ನಿತ್ಯ, ಅದು ನನ್ನನ್ನು ಬಿಟ್ಟು ಹೋಗಲ್ಲ, ಎಲ್ಲರ ಲೈಫಲ್ಲೂ ಮದುವೆ ಅನ್ನೋದು ಒಂದೊಂದು ರೀತಿ ಟರ್ನಿಂಗ್ ಪಾಯಿಂಟ್ ತೊಗೊಳುತ್ತೆ ಅಂತಾರೆ. ಆದರೆ ನನ್ನ ಬದುಕಲ್ಲಿ ತೊಗೊಂಡಿರೋ ಟರ್ನಿಂಗ್ ಪಾಯಿಂಟ್ ಬೇರೆ ಯಾವ ಹೆಣ್ಣು ಬದುಕಲ್ಲೂ ಬರೋದು ಬೇಡ ಶ್ರುತಿ ಅಂತ ಕಣ್ ತುಂಬಿಕೊಂಡು, ಅದು ಬಿಡು, ನಿನ್ನ ಬಗ್ಗೆ ಹೇಳು, ನಿನ್ನ ಮ್ಯಾರಿಡ್ ಲೈಫ್ ಹೇಗಿದೆ? ಶ್ರುತಿ, ತುಂಬ ಚೆನ್ನಾಗಿದ್ದೀನಿ ನಿತ್ಯ, ನಿನ್ನಿಂದ ನನಗೆ ರಾಹುಲ್ ಅಂತ ಒಳ್ಳೆ ಸಂಗಾತಿ ಸಿಕ್ಕಿದ್ದಾರೆ. ಅವ್ರ ಅಪ್ಪ ಅಮ್ಮನ್ನ ನನ್ನನ್ನು ಸ್ವಂತ ಮಗಳು ಥರ ನೋಡ್ಕೋತಾರೆ ಗೊತ್ತಾ? ಅದು ಬಿಡು, ನಿನ್ನ ಬದುಕಲ್ಲಿ ಏನಾಗ್ತಿದೆ ಅದನ್ನು ಹೇಳು. ಅವತ್ತು ಕಾಲ್ನಲ್ಲಿ ಶುಂಠಿಕೊಪ್ಪಗೆ ನಾವು ಹನಿಮೂನ್ಗೆ ಬಂದಿಲ್ಲ, ಅದೇನೋ ತಂಗಿ ಬಗ್ಗೆ ಹುಡ್ಕೊಂಡು ಬಂದೆ ಅಂದೆ, ಏನೇ ಅದು, ನಿನಗೆ ತಂಗಿ ಇದ್ದಾಳಾ ಅಂತ ಕೇಳಿದ್ಲು. ನಿತ್ಯ ಅವಳ ಮಡ್ಲಲ್ಲಿ ಮಗುವಂತೆ ಮಲಗಿ, ಹೌದು ಶ್ರುತಿ, ನನಗೊಬ್ಳು ತಂಗಿ ಇದ್ದಾಳೆ ಅಂತ ಶುರು ಮಾಡಿ ತನ್ನ ಬದುಕಲ್ಲಿ ನಡೆದ ಎಲ್ಲ ಘಟನೆಗಳ ಬಗ್ಗೆನೂ ಶ್ರುತಿ ಜೊತೆ ವಿವರಿಸಿದ್ಲು. ಶ್ರುತಿ, ಇಷ್ಟೆಲ್ಲ ಆಗಿದೆಯಾ, ಇಷ್ಟೆಲ್ಲ ನೋವನ್ನು ಹೇಗೆ ಸಹಿಸ್ಕೊಂಡಿದ್ಯಾ, ನೀನೇನು ಯೋಚನೆ ಮಾಡಬೇಡ ನಿತ್ಯ, ನಿನ್ನ ಜೊತೆ ನಾನು, ರಾಹುಲ್, ಶರತ್ ಸರ್ ಎಲ್ಲ ಇರುವಾಗ ಸತ್ಯ ಸಿಕ್ಕೇ ಸಿಗ್ತಾಳೆ, ನಾವು ಅವಳನ್ನ ಹುಡ್ಕೋಣ, ಧೈರ್ಯವಾಗಿರು. ನಿತ್ಯ, ಇದೆಲ್ಲದ್ರ ಮಧ್ಯೆ ಆ ಲಾವಣ್ಯ ನನ್ನ ಬೆನ್ನ ಹಿಂದೆ ಮಾಡ್ತಾ ಇರೋ ಕುತಂತ್ರಗಳಿಗೆಲ್ಲ ಬ್ರೇಕ್ ಹಾಕೋಕೆ ಆಗ್ತಿಲ್ಲ ಅನ್ನೋದೇ ದೊಡ್ಡ ತಲೆನೋವಾಗಿದೆ ಶ್ರುತಿ ಅಂದ್ಲು. ಶ್ರುತಿ, ಏನು ಲಾವಣ್ಯನ, ಅವಳೇನೇ ಮಾಡಿದ್ಲು, ಅವಳಿನ್ನೂ ಅವಳ ಹಳೆ ಚಾಳಿ ಬಿಟ್ಟಿಲ್ವಾ ಅಂದ್ಲು. ನಿತ್ಯ, ಇಲ್ಲ ಶ್ರುತಿ, ಅವಳು ಮೊದಲಿಗಿಂತ ಜಾಸ್ತಿನೇ ನನ್ನ ಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದಾಳೆ, ಕಣ್ಮುಂದೆ ಹೋರಾಡೋ ತಾಕತ್ತಿಲ್ಲದೆ ಮೆಂಟಲ್ ಟಾರ್ಚರ್ ಕೊಡ್ತಿದ್ದಾಳೆ ಅಂದ್ಲು. ಶ್ರುತಿ, ಏನು ಮೆಂಟಲ್ ಟಾರ್ಚರ್ ಕೊಡ್ತಾ ಇರೋದು ಅಂದರೆ ಏನೇ ಅರ್ಥ? ಅರ್ಥ ಆಗೋವಾಗ ಹೇಳು ನಿತ್ಯ ಅಂದ್ಲು. ನಿತ್ಯ, ಲಾವಣ್ಯ ಯಾರ ಕಣ್ಣಿಗೂ ಕಾಣದೆ ಮಾಡಿದ ಎಲ್ಲ ಅವಾಂತರಗಳನ್ನ ಶ್ರುತಿಗೆ ಹೇಳ್ತಾ ಇದ್ರಿಂದ ಎಲ್ಲರೂ ಎದುರು ನನ್ನನ್ನು ಮೆಂಟಲಿ ಡಿಸ್ಟರ್ಬ್ ಆಗಿರೋ ಹಾಗೆ ಮಾಡಿಬಿಟ್ಲು. ಶ್ರುತಿ, ನನ್ನ ಮಾತನ್ನು ಯಾರೂ ನಂಬೋಕೆ ರೆಡಿ ಇಲ್ಲದೆ ನನಗೆ ಹುಚ್ಚು ಹಿಡ್ದಿದೆ ಅಂದ್ಕೊಂಡು ನನಗೆ ಟ್ರೀಟ್ಮೆಂಟ್ ಕೊಡ್ಸೋಕೆ ನಿರ್ಧಾರ ಮಾಡಿ ನನ್ನನ್ನು ನೋಡೋಕೆ ಸೈಕ್ಯಾಟ್ರಿಸ್ಟ್ ಅಶ್ವಥ್ ಅನ್ನೋ ಡಾಕ್ಟರ್ನ ಮನೆಗೆ ಕರೆಸಿದ್ರು ಶ್ರುತಿ ಅಂತ ಅಳ್ತಾಳೆ. ಶ್ರುತಿ ಶಾಕ್ನಲ್ಲಿ, ಏನು ಹೇಳ್ತಾ ಇದೀಯ ನಿತ್ಯ, ಇದೆಲ್ಲ ನೋಡ್ಕೊಂಡು ಶರತ್ ಸರ್ ಸುಮ್ಮನೆ ಇದ್ದಾರಾ ಅಂದ್ಲು. ನಿತ್ಯ ಅವಳ ಮಡಿಲಿಂದ ಮೇಲೆದ್ದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕಣ್ ತುಂಬಿಕೊಂಡು, ಡಾಕ್ಟರ್ ಅಶ್ವಥ್ನ ಮನೆಗೆ ಕರ್ಕೊಂಡು ಬಂದಿದ್ದೆ ಶರತ್ ಸರ್ ಶ್ರುತಿ ಅಂತ ಅಳ್ತಾ ತಪ್ಕೊಂಡ್ಲು. ಅವರಿಗೆ ನಾನು ಸತ್ಯ ವಿಚಾರದಲ್ಲಿ ಡಿಸ್ಟರ್ಬ್ ಆಗಿದ್ದೀನಿ, ಅದರಿಂದನೇ ಲಾವಣ್ಯ ವಿಚಾರದಲ್ಲಿ ಭ್ರಮೆಯಲ್ಲಿ ಬದುಕ್ತಾ ಇದ್ದೀನಿ ಅಂದ್ಕೊಂಡ್ಬಿಟ್ಟಿದ್ದಾರೆ ಶ್ರುತಿ. ಅವರು ನನ್ನ ಮಾತನ್ನು ಕೇಳೋಕೆ ರೆಡಿ ಇಲ್ಲ. ನನ್ನನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರೋ ನನ್ನ ಗಂಡನೇ ನನ್ನ ನಂಬಲಿಲ್ಲ ಅಂದರೆ ಇನ್ಯಾರು ನಂಬೋಕೆ ಸಾಧ್ಯ? ನೀನೇ ಹೇಳು. ನಾನು ಸೋತಾಗ ನನ್ನ ಜೊತೆ ನಿಲ್ಲಬೇಕಾದ ನನ್ನ ಕಲಾವಿದನೇ ನನಗೆ ಹುಚ್ಚಿ ಪಟ್ಟ ಕಟ್ಬಿಟ್ರಲ್ಲ ಅನ್ನೋ ನೋವು ನನ್ನ ಮನಸ್ಸನ್ನು ಕಿತ್ತು ತಿಂತಾ ಇದೆ ಶ್ರುತಿ ಅಂದ್ಲು. ಶ್ರುತಿಗೆ ನಿತ್ಯಾಳ ಸಂಕಟ ನೋಡಿ ಏನು ಹೇಳಬೇಕು ಗೊತ್ತಾಗಲಿಲ್ಲ. ತನ್ನ ಎದೆಗೆ ಹೊರಗಿಸ್ಕೊಂಡು ಸಮಾಧಾನ ಮಾಡ್ಕೊ ನಿತ್ಯ, ಶರತ್ ಸರ್ ಹೀಗೆ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ. ಮತ್ತೆ ಕೋಪ ಮಾಡಿಕೊಂಡು ಆ ದರಿದ್ರ ಲಾವಣ್ಯ ಪಾಪದ ಕೊಡ ಯಾವಾಗ ತುಂಬುತ್ತೋ ಏನೋ, ಹಾಳಾದವಳು ಬಂದಾಗಿಂದ ನಿನ್ನ ಲೈಫ್ ಒಂದಲ್ಲ ಒಂದು ತೊಂದರೆಗೆ ಸಿಲುಕ್ತಾನೆ ಇದೆ, ಅವಳಿಗೆ ಬರಬಾರ್ದು ಬರ ಅಂತ ಶಾಪ ಹಾಕ್ತಾಳೆ. ನಿತ್ಯ ಕಣ್ಣೊರೆಸ್ಕೊಂಡು, ಇಲ್ಲ ಶ್ರುತಿ, ಇಷ್ಟು ದಿನ ನನ್ನ ತಂಗಿ ಎಲ್ಲಿದ್ದಾಳೆ ಹೇಗಿದ್ದಾಳೋ ಅನ್ನೋ ಗೊಂದಲದಲ್ಲಿ ಒದ್ದಾಡ್ತಾ ಆ ಲಾವಣ್ಯ ಬಗ್ಗೆ ನೆಗ್ಲೆಕ್ಟ್ ಮಾಡಿದೆ. ಎಷ್ಟು ಮೆರಿತಾ ಇದ್ದಾಳೆ ಮೆರೀಲಿ, ಎಲ್ರಿಗೂ ಒಂದಲ್ಲ ಒಂದಿನ ಸತ್ಯ ಗೊತ್ತಾಗುತ್ತೆ, ಅವಳ ಬಂಡವಾಳ ಎಲ್ಲ ಬಯಲಾಗುತ್ತೆ ಅಂತ ಸುಮ್ಮಗಿದ್ದು ನನ್ನ ತಪ್ಪು. ಇನ್ಮೇಲೆ ಹಾಗಾಗಲ್ಲ, ನಾನೇ ಅವಳಿಗೊಂದು ಗತಿ ಕಾಣಿಸ್ತೀನಿ ಅಂದ್ಲು. ಅಷ್ಟರಲ್ಲಿ ಗೀತಮ್ಮ ಅವರಿರೋ ಅಲ್ಲಿಗೆ ಜ್ಯೂಸ್ ತೊಗೊಂಡು ಬಂದರು. ನಿತ್ಯ ಶ್ರುತಿ ಇಬ್ಬರು ಜ್ಯೂಸ್ ತೊಗೊಂಡು ಮತ್ತೆ ಮಾತು ಮುಂದುವರ್ಸಿದ್ರು. ಈ ಕಡೆ ಕಾಲೇಜ್ಗೆ ಹೋಗಿದ್ದ ಶರತ್ ವಾಪಸ್ ಬಂದು ಸೋಫಾ ಮೇಲೆ ಕೂತಿದ್ದ. ಚಂದ್ರಶೇಖರ್ ಅವನ್ನ ನೋಡಿ, ಏನೋ ಮಗ್ನೆ ಇಷ್ಟು ಬೇಗ ವಾಪಸ್ ಬಂದ್ಬಿಟ್ಟಿದ್ಯಾ ಅಂತ ಕೇಳಿದ್ರು. ಶರತ್, ಹೌದು ಡ್ಯಾಡಿ, ಸಿಲೆಬಸ್ ಏನು ಸ್ಟಾರ್ಟ್ ಆಗಿಲ್ಲ, ಇನ್ನೂ ಅಡ್ಮಿಷನ್ ನಡೀತಾನೇ ಇದೆ, ಸೊ ಅಲ್ಲಿ ನನಗೇನೂ ಕೆಲಸ ಇರಲಿಲ್ಲ, ಮನೇಲಿ ಒಂದು ಇಂಪಾರ್ಟೆಂಟ್ ಕೆಲಸ ಬಾಕಿ ಇತ್ತು, ಅದನ್ನೇ ಮರೆತುಬಿಟ್ಟಿದ್ದೆ ಅಂತ ಮಾತಾಡ್ತಾ ಇರುವಾಗ ಪುಟಾಣಿ ಚಿರು ಶರತ್ ಮಾಮ ಅಂತ ಓಡ್ ಬಂದು ಅವನನ್ನು ಅಪ್ಕೊಳ್ತು. ಶರತ್ ಚಿರುನ ತೊಡೆ ಮೇಲೆ ಕೂರಿಸ್ಕೊಂಡು ಮುದ್ದಾಡಿ, ಇವತ್ತಿನ ನನ್ನ ಲಕ್ಕಿ ಚಾಮ್ ನೀನೇ ತಗೋ, ಈ ಚಾಕ್ಲೇಟ್ ನಿನಗೆ ಅಂತ ಕೊಟ್ಟ. ಚಿರು, ವಾವ್, ಎಷ್ಟು ದೊಡ್ಡ ಚಾಕ್ಲೇಟ್, ನಂಗಾ ಅಂತ ಕೇಳ್ತು. ಶರತ್, ಹೌದು ಕಣೋ ಪುಟಾಣಿ, ನಿಂಗೇನೆ ಅಂದ. ರಾಧಾ, ಏನು ಶರತ್ ಚಿರುಗೆ ದೊಡ್ಡ ಗಿಫ್ಟ್ ಕೊಡ್ತಾ ಇದೆಯಾ, ಏನು ವಿಷಯ ಅಂದ್ಲು. ಶರತ್ ನಗ್ತಾ, ಹೌದು ಅಕ್ಕ, ಇವತ್ತು ನಮ್ಮ ಪುಟಾಣಿಯಿಂದಾಗಿ ನನ್ನ ಪಾರಿಜಾತ ನಾನು ನೋಡಿ ನಕ್ಕಳು, ಅದಕ್ಕೆ ಈ ಗಿಫ್ಟ್ ಅಂದ.
ಪುಟಾಣಿ ಚಿರು ಹಿಡ್ಕೊಂಡಿರೋ ಚಾಕ್ಲೇಟ್ ನೋಡಿ ಕೆಲ್ಸದವಳ ಮಗು ಹಾಗೆ ನೋಡ್ತಾ ಸೈಡಲ್ಲಿ ನಿಂತಿತ್ತು. ಅದನ್ನು ನೋಡಿ ಶರತ್ ಓ ಶಿಟ್, ಆ ಮಗು ಹತ್ರ ಬಂದು, ಸಾರಿ ಕಂದ, ನೀನು ಮರ್ತೇ ಬಿಟ್ಟಿದ್ದೆ, ನೆಕ್ಸ್ಟ್ ಟೈಮ್ ನಿನಗೂ ಚಾಕ್ಲೇಟ್ಸ್ ತಂದ್ಕೊಡ್ತೀನಿ ಓಕೆನಾ ಅಂದ. ಚಿರು, ಪರವಾಗಿಲ್ಲ ಶರತ್ ಮಾಮ, ಇದರಲ್ಲೇ ಕೊಡ್ತೀನಿ, ನಿತ್ಯ ಡಾರ್ಲಿಂಗ್ ಹೇಳ್ತಾರೆ ಹಂಚ್ಕೊಂಡು ತಿಂದರೆ ಹಸ್ವಿಲ್ಲ ಅಂತೆ ಅಂತ ಆ ಚಾಕ್ಲೇಟ್ನಲ್ಲಿ ಅರ್ಧ ಆ ಮಗುಗೆ ಕೊಡ್ತು. ಶರತ್, ಗುಡ್ ಬಾಯ್, ನಮ್ಮ ಪುಟಾಣಿ ಚಿರು ಜಾಣ ಅಂದ. ಅಜ್ಜಿ, ಎಂಥ ಮಾತು ಕಂದ, ಈ ವಯಸ್ಸಿಗೆ ಎಷ್ಟು ಮೆಚುರಿಟಿ ಇದೆ ನೋಡಿ ನಮ್ಮ ಪುಟಾಣಿಗೆ, ಬಂಗಾರ ಅಂತ ದೃಷ್ಟಿ ತೆಗೆದ್ರು. ಶರತ್, ಬೆಳೆಸಿರೋದು ಬಂಗಾರದ ಗುಣ ಇರೋರಲ್ವಾ ಅಜ್ಜಿ, ಅದಕ್ಕೆ ನಮ್ಮ ಪುಟಾಣಿ ಜಾಣ ಅಂದ.
Episode 135. ಮಂಜುಳ ನಾಟಕಕ್ಕೆ ಪರ್ದೆ ಎಳ್ದ ಶರತ್. ಶರತ್ ಲ್ಯಾಪ್ಟಾಪ್ ಹಿಡ್ಕೊಂಡು ಕುಳಿತಿದ್ದ. ಎಲ್ಲರೂ ಹಾಲ್ನಲ್ಲಿ ಸೇರಿದ್ರು. ಮಂಜುಳಾ ಎಲ್ರಿಗೂ ಕಾಫಿ ಕೊಡ್ತಾ ಇದ್ಲು. ಸುಮತಿ, ಎಷ್ಟೊತ್ತಾಯಿತು, ನಿತ್ಯ ಇನ್ನೂ ಬಂದೇ ಇಲ್ವಲ್ಲ, ಒಂದು ಕಾಲ್ ಮಾಡಿ ವಿಚಾರಿಸು ರಾಧಾ ಅಂದರು. ರಾಧಾ, ಅಮ್ಮ ಅವಳು ತುಂಬ ದಿನ ಆದಮೇಲೆ ಅವಳ ಅಣ್ಣನ ಫ್ರೆಂಡ್ನ ನೋಡೋದಕ್ಕೆ ಹೋಗಿದ್ದಾಳೆ, ಬರ್ತಾಳೆ ಬಿಡು ಅಂದ್ಲು. ಲತಾ, ಅವಳು ನಿಧಾನವಾಗಿಯೇ ಬರಲಿ ರಾಧಾ, ಆದರೆ ಅವ್ರ ಅಣ್ಣನ ಮನೆಯಲ್ಲಿ ನಾನು ಬಂದೆ ನಾನು ನೋಡಿದೆ ಅಂತ ಮತ್ತೆ ರಾಗ ಶುರು ಹಚ್ಕೊಂಡ್ರೆ ಏನು ಮಾಡೋದು ಅಂದ್ಲು. ಶರತ್, ಅತ್ತೆ ನನ್ನ ಪಾರಿಜಾತ ಬಗ್ಗೆ ಏನಾದರೂ ಮಾತಾಡಲಿಲ್ಲ ಅಂದರೆ ತಿಂದಿದ್ದ ಪೂರಿ ಅರ್ಗಲ್ಲ ಅಲ್ವಾ ಅಂತ ರೇಗ್ದ. ಮಂಜುಳಾ, ಲತಾ ಅಮ್ಮವರು ಹೇಳೋದು ಸರಿ ಇದೆ ಅಣ್ಣವ್ರೆ, ಪಾಪ ನಮ್ಮ ನಿತ್ಯಮ್ಮ ತುಂಬ ಒಳ್ಳೆಯವರು, ಅವ್ರಿಗಿರೋ ಸಮಸ್ಯೆ ಬೇಗ ವಾಸಿ ಆದರೆ ಅಷ್ಟೇ ಸಾಕು. ಒಂದೊಂದು ಸಾರಿ ಭಯನೇ ಆಗುತ್ತೆ ಅವ್ರ ವರ್ತನೆ ನೋಡಿ. ಬೆಳಿಗ್ಗೆ ಎಷ್ಟು ಕೋಪ ಮಾಡಿಕೊಂಡ್ರು ನೀವೇ ನೋಡಿದ್ರಲ್ಲ ಅಣ್ಣವ್ರೆ, ಇದು ಅತಿಯಾಗಬಾರ್ದು, ಬೇಗ ಒಂದೊಳ್ಳೆ ಹಾಸ್ಪಿಟಲ್ಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸಿ ಅಣ್ಣವ್ರೆ ಅಂದು. ಶರತ್ ಅವಳ ಮಾತು ಕೇಳಿ ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು ಎದ್ದು ನಿಂತು ಗಂಟ್ಲು ಸರಿ ಮಾಡಿಕೊಂಡು, ಮನೆಯಲ್ಲೊಬ್ಬರು ಮನೆ ಹಾಳರು ಇರುವಾಗ ಹಾಸ್ಪಿಟಲ್ಗೂ ಸೇರ್ಕೋಬೇಕಾಗುತ್ತೆ, ಯಾಮರದ್ರೆ ಸುಡ್ಗಾಡ್ಗೂ ಸೇರ್ಕೋಬೇಕಾಗತ್ತೆ ಅಲ್ವಾ ಮಂಜುಳಾ ಅಂದ. ಅವನ ಮಾತು ಒಗಟಾಗಿತ್ತು, ಯಾರಿಗೂ ಅರ್ಥ ಆಗಲಿಲ್ಲ. ಅಜ್ಜಿ, ಏನು ಹೇಳ್ತಾ ಇದೀಯಪ್ಪ, ಏನು ನಿನ್ನ ಮಾತಿನ ಅರ್ಥ ಅಂದರು. ಶರತ್, ಮಂಜುಳಾ ಅವರೇ, ನಿಮಗೆ ನನ್ನ ಹೆಂಡತಿ ಮೇಲೆ ಇರೋ ಈ ಪ್ರೀತಿ, ಕಾಳಜಿ, ಗೌರವ ನೋಡಿ ನನ್ನ ಮನಸ್ಸು ತುಂಬಿ ಬಂದಿದೆ, ಅದಕ್ಕೆ ನಿಮ್ಗೇನಾದರೂ ಗಿಫ್ಟ್ ಕೊಡಬೇಕಲ್ಲ ಅಂದ. ಮಂಜುಳಾ 32 ಹಲ್ಲು ಕಾಣುವಂತೆ ಹಲ್ಲು ಕಿರಿತಾ ತಲೆ ಕೆರ್ಕೊಂಡು, ಅಯ್ಯೋ ಅದೆಲ್ಲ ಯಾಕಣ್ಣವ್ರೆ ಅಂದ್ಲು. ಶರತ್, ನೋ ನೋ, ನೀವು ಹಾಗೆಲ್ಲ ಹೇಳೋ ಹಾಗಿಲ್ಲ ಮಂಜುಳಾ, ನೀವು ಗಿಫ್ಟ್ ತಗೊಳ್ಳೇಬೇಕು. ಅಕ್ಕ, ಮಂಜುಳಾ ಅವ್ರಿಗೆ ಮರ್ಯಾದೆ ಜೊತೆಗೆ ಒಂದೊಳ್ಳೆ ಗಿಫ್ಟ್ ಕೊಡು ಅಂದ. Radha, okay my dear brother ಅಂದ್ಕೊಂಡು ಮಂಜುಳಾ ಮುಂದೆ ಬಂದು ನಿಂತ್ಕೊಂಡು ಕೈ ಬಿಸಿ ಮಾಡ್ತಾ ಕೈಗೆ ಬಾಯಿಂದ ಉಫ್ ಉಸ್ ಮಾಡಿ ಅವಳ ಕಪಾಳಕ್ಕೆ 4 ಬಿಗಿದ್ಲು. ಮಂಜುಳಾ ಅವಳು ಹೊಡೆತ ತಾಳಲಾರ್ದೆ ರಾಧಮ್ಮ ಅಂತ ಜೋರಾಗಿ ಕಿರ್ಚಿದ್ಲು. ರಾಧಾ, ಏಯ್ ಶ್, ಇನ್ನೊಂದು ಶಬ್ದ ನಿನ್ನ ಗಂಟ್ಲಿಂದ ಹೊರಗೆ ಬಂದರೆ ಉಸಿರೇ ನಿಲ್ಲಿಸ್ಬಿಡ್ತೀನಿ, ಬಾಯಿ ಮುಚ್ಕೊಂಡು ನಿಂತ್ಕೋ ಅಂದ್ಲು. ಸುಮತಿ, ಶರತ್ ಏನಪ್ಪ ಇದೆಲ್ಲ? ರಾಧಾ ಏನಮ್ಮ, ಅವಳ ಮೇಲೆ ಯಾಕೆ ಕೈ ಮಾಡ್ತಾ ಇದ್ಯಾ? ಏನು ನಡೀತಾ ಇದೆ ಇಲ್ಲಿ ಅಂದರು. ಶರತ್, ನಾನು ಹೇಳ್ತೀನಿ ಅಮ್ಮ, ಅದಕ್ಕಿಂತ ಮುಂಚೆ ಈ ಮಂಜುಳ ನಿಮಗೆಲ್ಲ ಒಂದು ಕ್ಲಾರಿಟಿ ಕೊಡ್ತಾಳೆ, ಕೇಳಿಸ್ಕೊಳ್ಳಿ ಅಂತ ಹೇಳಿ ಅವಳ ಕಡೆ ತಿರುಗಿ, ಏನು ಮಂಜುಳಾ ಅವರೇ, ನಮ್ಮಕ್ಕ ನಿಮಗೆ ಯಾಕೆ ಹೊಡೆದ್ಲು ಅಂತ ಗೊತ್ತಾ? ನೀವು ಒಬ್ಬರು ಹೆಣ್ಣು, ನಿಮ್ಮ ಮೇಲೆ ನಾನು ಕೈ ಮಾಡೋ ಹಾಗಿಲ್ವಲ್ಲ, ಅದಕ್ಕೆ ನಮ್ಮಕ್ಕ ಹೊಡೆದಿದ್ದು. ಯಾಕೆ ಹೊಡೆದ್ಲು ಅಂತ ನಿಮಗೆ ಗೊತ್ತು, ಆದರೆ ನಮ್ಮ ಮನೆಯವ್ರಿಗೆ ಗೊತ್ತಾಗಬೇಕಲ್ವಾ? ಈಗ ನೀವು ಹೇಳಿ, ನಿಮ್ಮನ್ನು ಈ ಮನೆ ಕೆಲಸಕ್ಕೆ ಅಪಾಯಿಂಟ್ ಮಾಡ್ಕೊಂಡಿದ್ದು ಯಾರು ಅಂದ. ಅಜ್ಜಿ, ಇದೇನಪ್ಪ ಇಷ್ಟು ದಿನದ ಮೇಲೆ ಈ ಕ್ವೆಶನ್ ಕೇಳ್ತಾ ಇದೆಯಾ? ಅವಳನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದು ಲತಾ ಅಲ್ವಾ ಅಂದರು. ಲತಾ, ಏನು ನಾನಾ? ಇಲ್ಲ ಅಮ್ಮ, ಇವಳನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದು ನೀವು ಅಂದ್ಲಲ್ಲ ಇವಳು ಅಂದರು. ಸುಮತಿ, ಏನು ಇವಳನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದು ಅತ್ತೆ ಅಂದ್ಲಾ? ಮತ್ತೆ ನನ್ನ ಹತ್ರ ನಿತ್ಯ ಅಪಾಯಿಂಟ್ ಮಾಡ್ಕೊಂಡಿದ್ದು ಅಂದ್ಲು ಅಂದರು. ಶರತ್ ನಗ್ತಾ, ಅಮ್ಮ ಪಾರಿಜಾತ ಇವಳನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ, ಇವಳ ಮೇಲೆ ಯಾಕೆ ಹಕ್ಕು ಕೂಗಾಡ್ತಾ ಇದ್ಲು, ಯಾಕೆ ಲಾವಣ್ಯ ಜೊತೆ ಕೈ ಜೋಡಿಸಿದಾಳೆ ಅಂತ ಇವಳ ಕಡೆ ಬೆರಳು ಮಾಡಿ ತೋರಿಸ್ತಾ ಇದ್ಲು? ಇವ್ರ ಮೇಲೆ ಅಷ್ಟೊಂದು ಕೋಪ ಇದ್ದರು ಇವಳನ್ನ ಯಾಕೆ ಮನೆಯಿಂದ ಹೊರಗೆ ಹಾಕಲಿಲ್ಲ? ಯಾಕೆ ಅಂದರೆ ಇವಳನ್ನ ನನ್ನ ಪಾರಿಜಾತ ಅಪಾಯಿಂಟ್ ಮಾಡಿಲ್ಲ, ಇವಳು ಪಾರಿಜಾತ ಹತ್ರ ಸುಮತಿ ಅಮ್ಮ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಅಂತ ಸುಳ್ಳು ಹೇಳಿದಾಳೆ. ಅದಕ್ಕೆ ಪಾರಿಜಾತ ನಿಮ್ಮೇಲಿರೋ ರೆಸ್ಪೆಕ್ಟಿಂದ ಇವಳನ್ನ ಇನ್ನೂ ಸುಮ್ಮನೆ ಬಿಟ್ಟಿದ್ದಾಳೆ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಈಗ ನಿಮಗೆ ಕ್ಲಿಯರ್ ಆಯಿತಾ? ಸುಮತಿ ಅಮ್ಮ ಮಂಜುಳ ಹತ್ರ ಬಂದು ಕಪಾಳಕ್ಕೊಂದು ಬಾರಿಸಿದ್ರು. ಯಾರೇ ನೀನು, ನಮ್ಮನೆ ಯಾಕೆ ಬಂದಿದ್ಯಾ, ನಿನ್ನ ಉದ್ದೇಶ ಏನು? ಹಾಗಾದರೆ ನಮ್ಮ ನಿತ್ಯ ಹೇಳಿದ್ದೆಲ್ಲ ನಿಜಾನೇ? ಅವಳು ಸುತ್ತ ಸುತ್ತಾ ಇರೋ ಸಮಸ್ಯೆಗಳಿಂದೆ ಇರೋದು ನೀನೇನಾ? ಬಾಯ್ ಬಿಡೆ ಅಂದರು. ಮಂಜುಳಾ ನಡುಗ್ತಾ ಅದು ಅದು ಅಂತ ತೊದಲ್ತಾ ಇದ್ಲು. ಶರತ್, ಅಮ್ಮ ಇವಳು ಬಾಯ್ ಬಿಡಲ್ಲ, ಯಾಕಂದರೆ ಅವಳಿಗೆ ಶಾಕ್ ಆಗಿಬಿಟ್ಟಿದೆ ಅಲ್ವಾ? ಅಲ್ವಾ ಮಂಜುಳಾ? ನಮ್ಮ ಶಾಂತಿ ಮುಹೂರ್ತ ದಿನ ಹೊಸ್ದಾಗಿ ಮನೆಗೆ ಬಂದು ಸೇರ್ಕೋತಾಳೆ. ಆಕಸ್ಮಿಕ ಅನ್ನೋ ಹಾಗೆ ಇವಳು ಬಂದ ದಿನಾನೇ ಪಾರಿಜಾತಗೆ ಒಂದು ಪಾರ್ಸೆಲ್ ಬರುತ್ತೆ. ತಂಗಿ ಬದುಕಿದಾಳೆ, ಅವಳು ತನ್ನಿಂದ ದೂರ ಇದ್ದಾಳೆ ಅನ್ನೋ ನೋವಲ್ಲಿರೋ ಪಾರಿಜಾತಗೆ ಆ ಪಾರ್ಸೆಲ್ ನೋಡ್ದಾಗಿಂದ ಬೇರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಯಿತು. ಯಾಕಂದರೆ ಇವ್ರ ಅಸ್ತ್ರ ಸತ್ಯ ಬದುಕಿನ ರಹಸ್ಯ ಆಗಿತ್ತು. ಅವತ್ತಿನಿಂದ ಪಾರಿಜಾತನ ಮೆಂಟಲಿ ವೀಕ್ ಮಾಡೋ ಉದ್ದೇಶ ಇವ್ರದ್ದಾಗಿತ್ತು. ಅದಕ್ಕಂತಾನೆ ಒಂದಿನ ರಾತ್ರಿ ಬ್ಲ್ಯಾಕ್ ಮಾಸ್ಕ್ ನೋಡಿ ಪಾರಿಜಾತ ಭಯಪಟ್ಟಿದ್ಲು. ನಿಮಗೆಲ್ಲ ನೆನಪಿದ್ಯಾ? ಆ ದಿನ ಅವಳು ಕೂಗಿದ ಶಬ್ದ ಕೇಳಿ ಮನೆಯವರೆಲ್ಲ ನಮ್ಮ ರೂಮ್ ಹತ್ರ ಬಂದಿದ್ರೆ, ಆದರೆ ಇವಳು ಅವತ್ತು ರಾತ್ರಿ 11 ಗಂಟೆ ಆಗಿದ್ರೂ ಮನೆಗೆ ಹೋಗಿರಲಿಲ್ಲ. ಇವಳು ಕೂಡ ಮನೆಯಲ್ಲೇ ಇದ್ಲು, ಆದರೂ ಬರಲಿಲ್ಲ. ಯಾಕೆ? ಯಾಕಂದರೆ ಆ ಮಾಸ್ಕ್ ಇಟ್ಟಿದ್ದೇ ಇವಳು.
ಪಾರಿಜಾತಗೆ ಮಾತ್ರ ಕಾಣೋ ಹಾಗೆ ಇಟ್ಟು ಹೆದರ್ಸಿ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಇವಳು ನಾರ್ಮಲ್ ಆಗಿದ್ಲು. ಅದಾದಮೇಲೆ ನಾವು ಶುಂಠಿಕೊಪ್ಪಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾದಾಗ ಇವಳು ನಮ್ಮ ಜೊತೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ಲು. ಅದು ಮನೆಯವರೇ ಕಳಿಸ್ಬೇಕು ಅಂತ ಅಜ್ಜಿ ಹತ್ರ ಹೋಗಿ ನಿತ್ಯಾಗ್ ತನ್ನಿಂದ ಹೆಲ್ಪ್ ಬೇಕಾಗಬಹುದು, ಅವಳು ಒಂಟಿಯಾಗಿರುವಾಗ ಜೊತೆಗೆ ಸಹಾಯಕ್ಕೆ ಬೇಕಾಗಬಹುದು ಅಂತ ಬ್ರೈನ್ ವಾಶ್ ಮಾಡ್ತಾಳೆ. ನಿತ್ಯ ಮೇಲೆ ತುಂಬ ಕಾಳಜಿ ಇರೋ ಅಜ್ಜಿ ಅವಳ ಮಾತನ್ನು ನಂಬಿ ಅವಳು ನಮ್ಮ ಜೊತೆ ಹೋಗಲಿ ಅಂತ ಪರ್ಮಿಷನ್ ಕೊಡ್ತಾರೆ. ತಾನೂ ಕೂಡ ತನ್ನ ಲಗೇಜ್ನ ಎತ್ಕೊಂಡು ರೆಡಿಯಾಗಿದ್ಲು. ಯಾವಾಗ ನಾನು ಮತ್ತು ನನ್ನ ಪಾರಿಜಾತ ಮಾತ್ರ ಹೋಗ್ತೀವಿ ಅಂತ ಫಿಕ್ಸ್ ಆಗಿ ಸ್ಟ್ರಿಕ್ಟಾಗಿ ಹೇಳಿದ್ನೋ ಆಗ ಇವಳ ಮುಖದ ಬದಲಾವಣೆಯೇ ಬದಲಾಗುತ್ತೆ. ತೋರಿಕೆ ಫೇಕ್ ಸ್ಮೈಲ್ ಮಾಡಿ ತನ್ನ ಲಗೇಜ್ನ ಎತ್ಕೊಂಡು, ಆದರೆ ಇಮಿಡಿಯೇಟಾಗಿ ಲಾವಣ್ಯಗೆ ಫೋನ್ ಮಾಡಿ ವಿಷಯ ಹೇಳ್ತಾಳೆ. ಇವಳು ಶುಂಠಿಕೊಪ್ಪಗೆ ಹೋಗ್ತಿಲ್ಲ ಅನ್ನೋದನ್ನು ತಿಳ್ಕೊಂಡ ಲಾವಣ್ಯ ಖುದ್ದಾಗಿ ತಾನೇ ಶುಂಠಿಕೊಪ್ಪಗೆ ಬರ್ತಾಳೆ. ಮನೇಲಿ ಇವಳು ಈ ರೀತಿ ಟಾರ್ಚರ್ ಕೊಟ್ಟರೆ ಶುಂಠಿಕೊಪ್ಪದಲ್ಲಿ ಅವಳು ಆ ರೀತಿ ಟಾರ್ಚರ್ ಕೊಡ್ತಾ ಬಂದ್ಲು. ಪಾಪ ನನ್ನ ಪಾರಿಜಾತ ಎಷ್ಟು ಸಲ ನಿಜ ಹೇಳಿದ್ರು ನಾನು ನಂಬಲೇ ಇಲ್ಲ. ಇದರಿಂದ ಅವಳ ಮನಸ್ಸಿಗೆ ಅದೆಷ್ಟು ನೋವಾಯ್ತೋ ಏನೋ. ನಾವು ಶುಂಠಿಕೊಪ್ಪದಿಂದ ಬಂದಾಗ ಇವಳ ಚಾಳಿ ಮತ್ತೆ ಶುರುವಾಯಿತು. ಶುಂಠಿಕೊಪ್ಪದಿಂದ ವಾಪಸ್ ಬಂದಮೇಲೆ ಲಾವಣ್ಯ ನಮ್ಮ ಮನೆಗೆ ಬರೋದಕ್ಕೆ ಶುರು ಮಾಡಿದ್ಲು. ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ದೆ ಪಾರಿಜಾತಕ್ಕೆ ಮಾತ್ರ ಕಾಣಿಸ್ಕೊಳ್ತಾಳೆ. ಮನೇಲಿ ಇಷ್ಟು ಜನ ಇದ್ದೀವಿ, ಆದರೂ ಪಾರಿಜಾತ ಕಣ್ಣಿಗೆ ಹೇಗೆ ಕಾಣಿಸ್ಕೊಳ್ತಾಳೆ ಅಂದರೆ ಅವಳಿಗೆ ನಮ್ಮ ಮನೆ ಪಿನ್ ಟು ಪಿನ್ ಇನ್ಫಾರ್ಮೇಷನ್ ಕೊಡ್ತಾ ಇರೋದು ಇವಳೆ. ಅವತ್ತು ಗಾರ್ಡನ್ನಲ್ಲಿ ಇವಳ ಮಗು ಕೈನ ಅವಳು ಹಿಡ್ಕೊಂಡಿದ್ದು ನಿಜ. ಪಾರಿಜಾತ ಅದನ್ನು ತಡೆದಿದ್ದಾಳೆ. ಇವಳು ಲಾವಣ್ಯ ಆ ಕಡೆಯವಳು ಅಂತ ಗೊತ್ತಿರದ ಪಾರಿಜಾತ ಇವಳಿಗೆ ಲಾವಣ್ಯ ಅಲ್ಲಿರೋದನ್ನು ಹೇಳಿದ್ಲು. ಆದರೆ ಇವಳು ಕಣ್ಮುಂದೆ ಇರೋ ಲಾವಣ್ಯನ ಅಲ್ಲಿ ಯಾರೂ ಇಲ್ಲ ಅಂತ ವಾದ ಮಾಡೋಕೆ ಶುರು ಮಾಡಿದ್ಲು. ಆದರೆ ಪಾರಿಜಾತ ಮನಸ್ಸಿನ ಮಾತು ಕೇಳೋಳು ಅವತ್ತೇ ಇವಳು ಆ ಲಾವಣ್ಯ ಕಡೆಯವಳು ಅಂತ ವಾದ ಮಾಡ್ತಾನೇ ಇದ್ಲು. ಆದರೆ ನಾನೇ ಅವಳು ಹೇಳೋ ಯಾವ ಮಾತನ್ನು ಕೇಳಿಲ್ಲ. ಇವಳು ಕಾಫಿಗೆ ಜಿರಳೆ ಹಾಕಿದ್ದು ನಿಜ, ಅದನ್ನು ಪಾರಿಜಾತ ನೋಡಿರೋದು ನಿಜ. ಈಗಾಗಲೇ ಡಿಸ್ಟರ್ಬ್ ಆಗಿರೋಳನ್ನ ಮತ್ತಷ್ಟು ಡಿಸ್ಟರ್ಬ್ ಮಾಡಬೇಕು ಅಂದ್ಕೊಂಡು ಮತ್ತೆ ಅದೇ ಸೀನ್ನ ರಿಪೀಟ್ ಮಾಡೋಕೆ ಸನ್ನೆ ಮಾಡಿದ್ಲು. ಆದರೆ ಕಾಫಿ ತೊಗೊಳ್ಳೋದಕ್ಕೆ ಬಂದಿದ್ದು ರಾಧಕ್ಕ. ರಾಧಕ್ಕನ್ನ ನೋಡಿದ ಇವಳು ಆ ಕಾಫಿನ ಸಿಂಕ್ಗೆ ಚೆಲ್ತಾಳೆ. ಅಕ್ಕಗೆ ನಾರ್ಮಲ್ ಕಾಫಿ ಕೊಡ್ತಾಳೆ. ಇವರಿಬ್ಬರು ಸೇರಿಕೊಂಡು ಅವಳನ್ನ ತಾವಂದ್ಕೊಂಡ ಹಾಗೆ ಮೆಂಟಲಿ ಡಿಸ್ಟರ್ಬ್ ಮಾಡಿಬಿಟ್ವಿ ಅನ್ನೋ ಸಂಭ್ರಮದಲ್ಲಿ ಸೆಲೆಬ್ರೇಷನ್ಗೆ ನನ್ನ ಪಾರಿಜಾತ ಹಾಸ್ಪಿಟಲ್ಗೆ ಹೋಗೋ ಒಂದು ಹೆಜ್ಜೆ ಕಡಿಮೆ ಇದೆ ಅಷ್ಟೆ. ಅದಕ್ಕೆ ಇವತ್ತು ಈಗ ನನ್ನ ಮುಂದೆ ಬಂದು ತುಂಬ ಕಾಳಜಿ ಇರೋ ಹಾಗೆ ಯಾವುದಾದ್ರೂ ಒಂದು ಒಳ್ಳೆ ಹಾಸ್ಪಿಟಲ್ ನೋಡಿ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಇದೆಯಾ?
ಎಷ್ಟೇ ಕೊಬ್ಬು ನಿನಗೆ, ನನ್ನ ಮುಂದೆನೇ ನನ್ನ ಪಾರಿಜಾತನ ಹಾಸ್ಪಿಟಲ್ಗೆ ಸೇರಿಸಿ ಅಂತ್ಯಾ ಅಂತ ಕೋಪದಲ್ಲಿ ಹೊಡೆಯೋಕೆ ಕೈ ಎತ್ತಿದ. ಆದರೆ ಹೊಡೀಲಿಲ್ಲ. ಚಂದ್ರಶೇಖರ್, ನಮ್ಮ ಮನೇಲಿ ನಮಗೆ ಗೊತ್ತಿಲ್ಲದೆ ಇಷ್ಟೆಲ್ಲ ಆಗೋಗಿದ್ಯಾ, ಇಷ್ಟಕ್ಕೆಲ್ಲ ಇವಳು ಮತ್ತೆ ಲಾವಣ್ಯನೇ ಕಾರಣ ಅಂತ ನಿನಗೆ ಹೇಗೆ ಗೊತ್ತಾಯ್ತಪ್ಪ ಶರತ್ ಅಂದರು. ಶರತ್, ಅಪ್ಪ, ನಮ್ಮ ಸುತ್ತ ಇರೋರು ವಿಷಜಂತುಗಳೇ ಆಗಿದ್ದಾಗ ನಾವು ನಮ್ಮ ಎಚ್ಚರಿಕೆಯಲ್ಲಿ ಇರೋದು ತುಂಬ ಅನಿವಾರ್ಯ. ಇವಳ ಮೇಲೆ ನನಗೆ ಅನುಮಾನ ಶುರುವಾದಾಗಿಂದ ಇವಳ ಮೇಲೆ ಒಂದು ಕಣ್ಣಿತ್ತು. ನಮ್ಮ ಬಗ್ಗೆ, ನಮ್ಮ ಮನೆ ಬಗ್ಗೆ ತುಂಬ ತಿಳ್ಕೊಂಡಿರೋ ಲಾವಣ್ಯ ಇವಳನ್ನ ಚೆನ್ನಾಗಿ ಟ್ರೈನ್ ಮಾಡಿ ಕಳಿಸಿರ್ತಾಳೆ ಅನ್ನೋದು ನಂಗೆ ಗೊತ್ತಿತ್ತು. ಇವಳು ಎಷ್ಟು ಸ್ಮಾರ್ಟ್ ಇದ್ದಾಳೆ ಅಂದರೆ ನಮ್ಮ ಮನೇಲಿ ಇರೋ CC camera ಇರೋ ಕಡೆ ಎಲ್ಲ ಯಾವುದೇ ಅನುಮಾನ ಬರದೇ ಇರೋ ಹಾಗೆ ನಡ್ಕೊಂಡಿದ್ದಾಳೆ. Because ನಮ್ಮ ಮನೇಲಿ ಎಲ್ಲೆಲ್ಲಿ CC camera ಇದೆ ಅನ್ನೋದನ್ನು ಲಾವಣ್ಯ ಇವಳಿಗೆ ಮುಂಚೆನೇ ಹೇಳಿ ಕಳಿಸಿದ್ದಾಳೆ. ಸೊ ಅದನ್ನು ಚೆಕ್ ಮಾಡಿದಾಗ ಇವಳ ಮೇಲೆ ಅನುಮಾನ ಬರೋ ಅಂಥ ಯಾವ ಕೆಲಸನೂ ಮಾಡಿರಲಿಲ್ಲ. ಆದರೆ ನಾನು ನಮ್ಮ ಮನೇಲಿ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಇಟ್ಟಿರೋ CCTV footage ಮೂಲಕ ಇವಳ ಡ್ರಾಮಾಗಳೆಲ್ಲ ಗೊತ್ತಾಯಿತು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ ಅಂದ. ಎಲ್ಲರೂ ಅವನ್ನೇ ಗಂಭೀರವಾಗಿ ನೋಡ್ತಾ ನಿಂತರು. ಡಿಯರ್ ಲಿಸ್ನರ್ಸ್, ಇವತ್ತಿನ ಎಪಿಸೋಡ್ ಹೇಗಿತ್ತು? ಹಾಗೆ ಮುಂದಿನ ಎಪಿಸೋಡ್ಸ್ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲಿಂಗ್ ಆಗಿರುತ್ತೆ. Don't miss it ಯಾರ್. ಓಕೆ, ಅವ್ರು ಗಂಭೀರವಾಗಿ ನಿಂತಿರೋ ಹಾಗೆ ನೀವು ನನ್ನ ಚಾನಲ್ನ ಗಂಭೀರವಾಗಿ ನೋಡಿ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಆದಷ್ಟು ಬೇಗ, ಅಂದರೆ ನಾಳೆನೇ ಹಾಕ್ಬಿಡ್ತೀನಿ. ಈ ಮುಂದಿನ ಎಪಿಸೋಡ್ಸ್ಗಳೆಲ್ಲ ಸಸ್ಪೆನ್ಸ್ ಆಗಿ ಥ್ರಿಲ್ಲಿಂಗ್ ಆಗಿರುತ್ತೆ ಅಂತ ಹೇಳಿದ್ದೀನಿ. ಸೊ ಹಾಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.